ಇಲ್ಲಿ ಇಲ್ಲಿ ದಿನ್ ದಿನೇಶ್ ಹೇರೋಹಳ್ಳಿ ಅವರೇ ದಿನೇಶ್ ಹೇರೋಹಳ್ಳಿ ಅವರೇ ಒಂದು ಪಾಯಿಂಟ್ ಇದೆ ಇಲ್ಲಿ. ಇವತ್ತು ಈಗ ಇದನ್ನ ವಂಶಾವಳಿ, ಈಗ ಅವ್ರ ವಂಶಾವಳಿ, ಈಗ ಇಲ್ಲಿ ನಮಗೆ ವೇಣುಗೋಪಾಲ್ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಚಿತ್ಪಾವನ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥವರು ನಾಥುರಾಮ್ ಗೋಡ್ಸೆ. ಅದೇ ರೀತಿಯಲ್ಲಿ ಸಾವರ್ಕರ್ ಕೂಡ ಚಿತ್ಪಾವನ ಬ್ರಾಹ್ಮಣರೇ ಆಗಿದ್ದರು. ಜಾತಿ ಒಂದೇ ಆದ ಕಾರಣಕ್ಕೆ ಅವರ ಸಂಬಂಧ ಬೆಸಿಬೇಕಾಗಿಲ್ಲ, ಇಲ್ಲಿ ಸಂಬಂಧಿಕರನ್ನು ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಒಂದು. ಇದೇ ಗಾಂಧಿ ಹತ್ಯೆ ಆದಮೇಲೆ ಅನೇಕ ಚಿತ್ಪಾವನ ಬ್ರಾಹ್ಮಣರ ನರಮೇಧ ಕೂಡ ಆಗಿದೆ ಇದೇ ದೇಶದಲ್ಲಿ. ಅವ್ರನ್ನ ಊರು ಬಿಡಿಸಲಾಗಿದೆ, ಅವ್ರನ್ನ ಓಡಿಸಲಾಗಿದೆ. ಆ ಒಂದು ಮೂಲ ಯಾವ ಒಂದು ರಾಜ್ಯದಲ್ಲಿ ಅವರು ಇದ್ರೋ ಅಲ್ಲಿಂದ ಸೇಮು. ನಾನು ಇದನ್ನು ಸಿಕ್ಕರ ದಂಗೆ ಇದೆಯಲ್ಲ, ಸಿಕ್ಕರ ಹತ್ಯಾಕಾಂಡ ಇದೆಯಲ್ಲ, ಅದಕ್ಕೂ ಸೇರಿಸೇ ಮಾತಾಡ್ತಿದ್ದೀನಿ. ಇದು ಯಾವತ್ತಿಗೆ ಬಿಯಾನ್ ಸಿಂಗ್, ಸತ್ವಂತ್ ಸಿಂಗ್ ಇಂದಿರಾ ಗಾಂಧಿಯನ್ನು ಕೊಂದು ಹಾಕಿದ್ರೋ, ಇದಾದ ಮೇಲೆ ಸಿಖ್ಖರ ನರಮೇಧ ಆಯಿತು, ಸಿಖ್ಖರ ನರಮೇಧ ಆಯಿತು. ಮಾಡಿದ್ದವರಿಬ್ಬರೇ ಮಾಡಿದ್ದವರಿಬ್ಬರೇ ಕಂಡು ಕಂಡ ಸಿಖ್ಖರನ್ನು ಸಾಯಿಸಿದ್ರು. ಜಗದೀಶ್ ಟೈಟ್ಲರ್ ಕೂಡ ಒಬ್ಬ ಅದರಲ್ಲಿ. ಅದಕ್ಕೆ ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ ಅವ್ರನ್ನ ಕೂಡ ಕೇಳಲಾಗುತ್ತೆ, ಒಂದು ದೊಡ್ಡ ಆಲದ ಮರ ಬಿದ್ದಾಗ ಈ ಥರ ಸಣ್ಣ ಪುಟ್ಟ ಗಿಡಗಳು ಹಾಳಾಗೋದು ಸರ್ವೇ ಸಾಮಾನ್ಯ ಅಂತ ರಾಹುಲ್ ಗಾಂಧಿ ಹೇಳಿ ರಾಜೀವ್ ಗಾಂಧಿ ಮಾತಾಡಿರ್ತಾರೆ ಅವತ್ತಿಗೆ. ನನ್ನ ಪಾಯಿಂಟ್ ಇಲ್ಲಿ ಏನು ಅಂದರೆ, ಅವತ್ತಿನ ಘಟನಾವಳಿಗಳಲ್ಲಿ ಇವತ್ತಿನ ತಲೆಮಾರು ಯಾಕೆ ಜೀವಿಸಬೇಕು, ಇದರಲ್ಲಿ ರಾಜಕಾರಣದ ಬೆಳೆನ ಯಾಕೆ ಬೇಯಿಸಬೇಕು ಅಂತ.
ಈ ವಿಚಾರಕ್ಕೆ ಬಂದ್ರೆ ಮಹಾತ್ಮ ಗಾಂಧಿ ಅವರು ಸ್ವತಂತ್ರದ ನಂತರ ಅವರು ಯಾವುದೇ ರಾಜಕೀಯ ಹುದ್ದೆಗಳನ್ನ ಅಲಂಕರಿಸ್ಲಿಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಈ ದೇಶದ ಪ್ರಧಾನಿ ಆಗೋ ಹಕ್ಕು ಇತ್ತು, ರಾಷ್ಟ್ರಪತಿ ಆಗೋ ಹಕ್ಕು ಇತ್ತು.
ಹ್ಮ್
ಅವರು ಒಬ್ಬ ಕೇವಲ ಹೋರಾಟಗಾರರಾಗಿ ಉಳ್ಕೊಂಡ್ರು. ಯಾಕಂದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ತಕ್ಷಣ ಎಲ್ಲ ಸರಿ ಹೋಗುತ್ತೆ ಅನ್ನೋದು ಅವ್ರ ಮನ್ಸಲ್ಲೂ ಇರ್ಲಿಲ್ಲ.
ಹ್ಮ್ ಹ್ಮ್
ಅವರಲ್ಲಿ ಇದ್ದಿದ್ದು ಹೋರಾಟ ಮಾಡೋರಷ್ಟೇ ನಮ್ಗೆ ತಪ್ಪುಗಳು ನ್ಯಾಯ ಕೊಡ್ಸಕ್ಕೆ ಒಂದು ಅನುಕೂಲ ಆಗುವಂತ ಒಂದು ಪದ್ಧತಿ ಅವ್ರಿಗೆ ಸಿಕ್ಕಿದ್ದು.
ಹ್ಮ್ ಹ್ಮ್
ಗಾಂಧೀಜಿ ಅವರು ಹೋರಾಟ ಮನಸ್ಥಿತಿಲೇ ಉಳ್ಕೊಂಡಿದ್ದು. ಅವರು ಯಾವುದೇ ಸಾಂವಿಧಾನಿಕ ಹುದ್ದೆಗಳನ್ನ ಅವರು ಪಡ್ಕೊಳ್ಳಿಲ್ಲ ಅನ್ನೋದಕ್ಕೆ ಒಂದು ಇದು ನಿದರ್ಶನ.
ಹ್ಮ್ ಓಕೆ.
ಮತ್ತೆ ಇನ್ನೊಂದು ನಾವು ಹೇಳೋದಾದ್ರೆ, ಇವತ್ತು ಗಾಂಧೀಜಿ ಸಾವಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ.
ಹ್ಮ್
ಯಾಕಂದ್ರೆ ಅವರು ರಾಜಕೀಯದಿಂದ ದೂರ ಉಳಿದಂತ ವ್ಯಕ್ತಿ.
ಹ್ಮ್
ಇವತ್ತು ಅಕ್ಟೋಬರ್ ಎರಡು ಇಲ್ಲ, ಜನವರಿ ಮೂವತ್ತು ಇಲ್ಲ, ಇವರು ಅವೆರಡನ್ನ ಬಳಸ್ಕೊಂಡು ಇವ್ರೇನು ಇವತ್ತು ರಾಜಕೀಯ ಮಾಡೋದಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಈ ಗಾಂಧೀಜಿ ಅವರು ಅವರ ಅಸಾಸಿನೇಷನ್ ಏನು ಅವ್ರನ್ನ ಹತ್ಯೆ ಮಾಡಿದ್ರು, ಈ ಹತ್ಯೆ ಹಿಂದೆ ಸಾಕಷ್ಟು ಊಹಾಪೋಹಗಳಿದೆ, ಸಾಕಷ್ಟು ಒಂದು ಸರಿಯಾದ ಒಂದು ಮಾಹಿತಿಗಳು ಕೂಡ ಜನರಿಗೆ ಇವತ್ತು ತಲುಪ್ತಾ ಇಲ್ಲ.
ಹ್ಮ್
ಯಾಕಂದ್ರೆ ಆ ಒಂದು ನಿಟ್ಟಿನ ಗಾಂಧೀಜಿಯ ಹತ್ಯೆ ಹಿಂದೆ ನಡೆದಂತ ಸಾಕಷ್ಟು ಬೆಳವಣಿಗೆ ಇದೆ.
ಹ್ಮ್ ಹ್ಮ್
ಅವುಗಳನ್ನ ಯಾರು ಮಾಧ್ಯಮಗಳ ಮುಖಾಂತರ ತಂದಿಡೋದಕ್ಕೆ ಯಾರು ಒಪ್ತಾ ಇಲ್ಲ. ಈ ಅವತ್ತಿನ ಕಾಲದಲ್ಲಿ ಗಾಂಧೀಜಿ ಹತ್ಯೆನ ಎರಡು ಇಬ್ರು ಬಯಸಿದ್ರು.
ಹ್ಮ್ ಹ್ಮ್ ಹ್ಮ್
ಒಂದ್ ಕಡೆ ಆರ್ ಎಸ್ ಎಸ್ ಆಗ್ಬೋದು, ಇನ್ನೊಂದ್ ಕಡೆ ಕಾಂಗ್ರೆಸ್ ಆಗ್ಬೋದು. ಯಾಕಂದ್ರೆ ಅವತ್ತು ನೆಹರು ಅವ್ರಿಗೆ ದೇಶದಲ್ಲಿ ಬೆಲೆನೇ ಇರ್ಲಿಲ್ಲ ಗಾಂಧಿ ಮುಂದೆ.
ಹ್ಮ್ ಹ್ಞೂ ಹ್ಞೂ
ಯಾಕಂದ್ರೆ ಗಾಂಧೀಜಿ ಅವರು ಎಲ್ಲಂದ್ರೆ ಅಲ್ಲಿ ಧರಣಿ ಕೂತ್ಕೋತಿದ್ರು.
ಹ್ಞೂ
ಅವರು ಒಂದು ಗಾಂಧಿ ಒಂದು ಮಾತು ಹೇಳ್ತೀನಿ ಅಂದ್ರೆ ಇಡೀ ದೇಶ ಕೇಳ್ತಾ ಇತ್ತು.
ಹ್ಞೂ
ಅವತ್ತು ಗಾಂಧೀಜಿಗೆ ಅಷ್ಟು ಒಂದು ಮನ್ನಣೆ ಈ ದೇಶದಲ್ಲಿ ಇತ್ತು.
ಹ್ಞೂ
ಮತ್ತೆ ಗಾಂಧೀಜಿ ಅವರ ಅಸಾಸಿನೇಷನ್ ಹಿಂದೆ ನೀವು ಒಂದು ಗೋಪಾಲ್ ಗೋಡ್ಸೆ ಅವ್ರದ್ದು ಒಂದು ಯೂಟ್ಯೂಬ್ ಅಲ್ಲಿ ಒಂದು ಇಂಟರ್ವ್ಯೂ ಕೂಡ ಇತ್ತು, ಅದನ್ನ ಇವಾಗ ತೆಗೆದು ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಅದನ್ನ ನೀವು ನೋಡಿದ್ರೆ ಗೊತ್ತಾಗ್ತಿತ್ತು.
ಹ್ಞೂ
ಅದ್ರಲ್ಲೂ ಅವರು ಹೇಳಿದ್ದಾರೆ ಎಲ್ಲೋ ಒಂದ್ ಕಡೆ ಏನಂತ, ಗಾಂಧೀಜಿ ಅವರ ಅಸಾಸಿನೇಷನ್ಗೆ ಮೊದ್ಲೇ ಪ್ಲಾನ್ ಆಗಿತ್ತು, ಒಂದ್ಸಲ ಹೋಗಿ ಅಟೆಂಪ್ಟ್ ಮಾಡಿದ್ದು, ಆ ವೆಂಟಿಲೇಟರ್ ಕಿಟಕಿನಲ್ಲಿ ಶೂಟ್ ಮಾಡಿದ್ದು, ಅದು ಗೋಡೆಗೆ ಬಿದ್ಬಿಡ್ತು, ನಾವು ಓಡೋದು, ನಮ್ಮನ್ನ ಪೊಲೀಸ್ ಅರೆಸ್ಟ್ ಮಾಡ್ತು, ಆಮೇಲೆ ನಮ್ಮನ್ನ ಬಿಟ್ಟು ಕಳ್ಸಿದ್ರು.
ಹ್ಞೂ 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 ಹ್ಞೂ
ಅಂದ್ರೆ ಗಾಂಧೀಜಿ ಅವ್ರಿಗೆ ಅಸಾಸಿನೇಷನ್ ಆಗುವಂತ ಒಂದು ಎಲ್ಲಾ ಇದು ಗೊತ್ತಿದ್ರು ಕೂಡ ಸೆಕ್ಯೂರಿಟಿನ ಯಾಕೆ ವೀಕ್ ಮಾಡಿದ್ರು?
ಹ್ಞೂ ಹ್ಞೂ ಓಕೆ
ಅವ್ರನ್ನ ಒಬ್ಬ ಒಬ್ಬ ಬ್ರಿಟಿಷ್ ಇದ್ದಾಗ ಗಾಂಧೀಜಿನ ಕಾಪಾಡಿದ್ರು ಬ್ರಿಟಿಷರು, ಬ್ರಿಟಿಷರು ಸೆಕ್ಯೂರಿಟಿ ಕೊಟ್ರು ಗಾಂಧೀಜಿಗೆ.
ಓಕೆ. ಹ್ಞೂ
ಅದೇ ಬಂದಂತ ನೆಕ್ಸ್ಟಿನ ಜನಗಳು ಅವ್ರಿಗೆ ಯಾರು ಪ್ರೊಟೆಕ್ಷನ್ ಕೊಡ್ಲಿಲ್ಲ.
ಹ್ಞೂ
ಒಬ್ಬ ಗನ್ ತಗೊಂಡ್ ಬರ್ತಾರೆ, ಅದು ಎಂತ ಗನ್ನು ಗೊತ್ತಾ?
ಹ್ಞೂ
ಫಸ್ಟ್ ಅವ್ರು ಅಟೆಂಡ್ ಮಾಡಿದ್ ಯಾವ್ದೋ ನಾಡು ಬಿಂದು ಬಂದೂಕು ಅಂತ ಹೇಳ್ತಾರೆ.
ಯಾರ್ದು ಎಲ್ಲಿ ಎಲ್ಲಿ ಒಂದು ಒಂದು ಟಿ ವಿ ಆನ್ ಆಗಿದೆ ಅಲ್ಲಿ, ಅದರ ಆಡಿಯೋ ಕೇಳಿಸ್ತಾ ಸ್ವಲ್ಪ ಯಾರಾದರೂ ಮ್ಯೂಟ್ ಮಾಡಬಹುದಾ? ಅದು ನನಗೆ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ ನನಗೆ, ಅದನ್ನು ಒಂದು ಮ್ಯೂಟ್ ಮಾಡಿ. ಅದು ದಿನೇಶ್ ಅವರಾದರೂ ಅಷ್ಟೇ, ವೇಣುಗೋಪಾಲ್ ಅವರಾದರೂ ಅಷ್ಟೇ. ಹಾಂ, ಮಾತಾಡಿ ಮಾತಾಡಿ. ಹಾಂ.
ಈ ಈಗ ಇವ್ರು ಹೇಳೋದೇನಂದ್ರೆ ಅದು ಏನು Beretta M nineteen thirty four semi automatic pistol, ಅದು ಯಾವ್ದು ಇಟಾಲಿಯನ್ ಮಾಡಲ್.
ಹ್ಞೂ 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 ಹ್ಞೂ
ಇಟಾಲಿಯನ್ ಮಾಡಲ್ ಹೆಂಗ್ ಇವ್ರ ಕೈಗೆ ಸಿಕ್ಬಿಡುತ್ತೆ ಒಂದು ಗನ್ನು?
ಹ್ಞೂ ಹ್ಞೂ
ಅದಕ್ಕೂ ಒಂದು ಹೇಳ್ತಾರೆ ಯಾರೋ ಬ್ರಿಟಿಷ್ ಗಿಫ್ಟ್ ಕೊಟ್ಟಿದ್ರು ಅಂತ ಸರ್ಕಾರಕ್ಕೆ.
ಹ್ಞೂ ಹ್ಞೂ
ಅಂದ್ರೆ ಈ ಎಲ್ಲಾ ಊಹಾಪೋಹಗಳ ಹಿಂದೆ ಏನಂದ್ರೆ ಗಾಂಧೀಜಿ ಒಬ್ಬ ಪಾಪ, ಗಾಂಧೀಜಿ ಅವರು ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಸಾಕಷ್ಟು ಹೋರಾಟ ಮಾಡಿದ್ರು.
ಓಕೆ,
ಆದ್ರೆ ಅದನ್ನ ರಾಜಕೀಯಕ್ಕೆ ಇವತ್ತು ಬಳಸ್ಕೊತಾ ಇದ್ದಾರೆ. ಅವ್ರ ನಿಜವಾದ ಹತ್ಯೆದ ಹಿಂದಿನ ರೂವಾರಿಗಳೇ ಯಾರು?
ಫೈನ್ ಫೈನ್. ಹ್ಞೂ
ಇವತ್ತು ಒಂದ್ ಕೈಯಲ್ಲಿ ಚಪ್ಪಾಳೆ ಬಡಿಯಕ್ ಆಗಲ್ಲ, ಎರಡ್ ಕೈ ಸೇರಿ ಚಪ್ಪಾಳೆ ಬಡ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಅವತ್ತು ಸೆಕ್ಯೂರಿಟಿ ವೀಕ್ ಮಾಡಿದ್ದು ಕೂಡ ಒಂದು ಮೇಜರ್ ಕಾರಣ. ಯಾಕಂದ್ರೆ ಒಂದು ವಾರ ಹಿಂದೆನೆ ಗಾಂಧಿ ಹತ್ಯೆ ಮೇಲೆ ಹತ್ಯೆಗೆ ಅಟೆಂಪ್ಟ್ ಆಗಿರುತ್ತೆ.
ಫೈನ್. ಚರ್ಚೆ ಚರ್ಚೆ ಮುಂದುವರಿಸ್ತೀನಿ ನಾನು ದಿನೇಶ್, ಚರ್ಚೆ ಮುಂದುವರಿಸ್ತೀನಿ ಚರ್ಚೆ ಮುಂದುವರಿಸ್ತೀನಿ.
ಅಟೆಂಪ್ಟ್ ಆಗಿದ್ರು ಕೂಡ ಸೆಕ್ಯೂರಿಟಿ ಯಾಕೆ ವೀಕ್ ಮಾಡಿದ್ರು?